ನಮಸ್ತೆ ವಿದ್ಯಾರ್ಥಿಗಳೇ, ಇಲ್ಲಿ ಇಂದು ನಾವು ಸಮಾಂತರ ಶ್ರೇಣಿಯಲ್ಲಿ ಇನ್ನೂ ಒಂದು ಪ್ರಶ್ನೆ ಬಹಳ ಒಂದು ಕಷ್ಟಕರವಾಗಿದೆ. ಅಂದರೆ ಕಷ್ಟಕರ ಅಂದರೆ ಇದು ಟ್ವಿಸ್ಟ್ ಆಗಿ ನಮಗೆ 2 ಅಂಕದ ಪ್ರಶ್ನೆಯನ್ನು ಕೊಡ್ತಾರೆ. ಈ ಥರ ಇರುತ್ತೆ ಕ್ವಶನ್ ನೋಡಿ. ಸಮಾಂತರ ಶ್ರೇಣಿ 3, 8, 13 ಎಕ್ಸೆಟ್ರಾ 253 ಇದರ ಕೊನೆಯಿಂದ ಆರಂಭಿಸಿ 20ನೇ ಪದ ಕಂಡುಹಿಡಿಯಿರಿ. ಕೊನೆಯಿಂದ ಆರಂಭಿಸಿ, ಕೊನೆ ಅಂದರೆ 253 ಕೊನೆಯ ಪದ. ಇದನ್ನು ನಾನು ಕೊನೆಯಿಂದ ಆರಂಭಿಸಿ ಶ್ರೇಣಿಯಾಗಿ ಬರೀತಾ ಇದ್ದೇನೆ. 253. ಇಲ್ಲಿ ನಮಗೆ ಡಿ ನೋಡ್ರಿ ವ್ಯತ್ಯಾಸ, ಈ 8ರಲ್ಲಿ 3 ಹೋದರೆ ಎಷ್ಟಾಗ್ತತೆ? A2 minus A1 ಅಂತಂದ್ರೆಗಿನ A2 minus A1 ನೋಡಿ ಎಷ್ಟಾಗ್ತತೆ? 8 ಮೈನಸ್ 3 5 ಆಗುತ್ತಾ? 5. ಸೊ 5 ಕಡಿಮೆ ಮಾಡ್ತಾ ಬರೋಣ, 248. ಅದೇ ರೀತಿ 243 ಎಕ್ಸೆಪ್ಟ್ ಹಿಂಗೆ ಹೋದರೆ 13, 8, 3. ಇಲ್ಲಿ ನಮಗೆ ಕೊನೆಯಿಂದ ಆರಂಭಿಸಿದಾಗ ಇಲ್ಲಿ ನಮಗೆ ಕೊನೆಯ ಪದ ಯಾವುದು ಬಂದಿದೆ? 3 ಬಂದಿದೆ. ಈಗ ನಾವು ಮೊದಲನೇ ಪದ ಎಷ್ಟಿದೆ ಇವಾಗ? ಇದು a is equal to 253. D value A2 minus A1 248 minus 253 is equal to minus 5. ಇಲ್ಲಿ ನಮಗೆ ಕೊನೆಯ ಪದ ಯಾವುದಿದೆ? A n is equal to 3. ಇಲ್ಲಿ ನಮಗೆ ಏನು ಕೇಳ್ತಾ ಇದ್ದಾನೆ? nನೇ ಪದ ಕೇಳ್ತಾ ಇದ್ದಾನೆ. ಸೊ nನೇ ಪದ ಅಂದರೆ 20ನೇ ಪದ. 20ನೇ ಪದ ಅಂದರೆ ಎಷ್ಟಿದೆ? A20. A20 ನಾವು ಕಂಡುಹಿಡಬೇಕಾಗಿದೆ. ಇಲ್ಲಿ ನಮಗೆ n ಅಂದರೆ ಎಷ್ಟಿದೆ? 20. A20 ಕಂಡುಹಿಡಬೇಕು, n ಅಂದರೆ 20. ಇಲ್ಲಿ ನಾವು ಸೂತ್ರ ಬರೀತಿದ್ದೇನೆ, A n is equal to A plus n minus 1 into D. A n, n ಅಂದರೆ 20 is equal to A 253 plus n ಅಂದರೆ 20 ಮೈನಸ್ 1 ಡಿ ಮೈನಸ್ 5 253 ಪ್ಲಸ್ 20ರಲ್ಲಿ 1 ಹೋದರೆ 19 into minus 5 253 plus into minus minus 19 into 5 ಐದೊಂಬತ್ತಳೆ 45 4 5 1 5 4 9 95 ಆಯಿತು. A 20, ಇಲ್ಲಿ ನಾವು A 20 is equal to 253ರಲ್ಲಿ 95ನ್ನು ಕಳಿಬೇಕು. ಎಷ್ಟಾಗ್ತದೆ? 253ರಲ್ಲಿ 95. ನೋಡಿ, 13ರಲ್ಲಿ 5 ಹೋದರೆ 8, 4 ಉಳಿತು. ಇದು ಒಂದು ದಶಕ. 14ರಲ್ಲಿ 9 ಹೋದರೆ 5, ಇಲ್ಲಿ 1 ಉಳಿತು, 158. A 20 ನಮಗೆ ಎಷ್ಟು ಬಂದಿದೆ? 158. ಸೊ ಇಂತಹ ಪ್ರಶ್ನೆಗಳು ನಾವು ಸುಲಭವಾಗಿ ಉತ್ತರ ಮಾಡ್ಬೋದು. ನಿಮ್ಗೆ ಏನು ಕೊಟ್ಟಿರ್ತಾನೆ ಶ್ರೇಣಿ, ಕೊನೆಯಿಂದ ಆರಂಭಿಸಿ 20ನೇ ಪದ, 10ನೇ ಪದ, 30ನೇ ಪದ ಎಷ್ಟಾದರೂ ಕಂಡುಹಿಡಿಬೋದು. ಮೊದಲು ನಾವು ಕೊನೆಯಿಂದ ನಾವು ಶ್ರೇಣಿಯನ್ನು ಬರ್ಕೊಳ್ಳೋಣ. ಈ ರೀತಿಯಾಗಿ ಬರ್ಕೊಂಡ ನಂತರ ಎ ಸಿಗುತ್ತೆ, ಅದೇ ರೀತಿ ಡಿ ಸಿಗುತ್ತೆ. ಇಲ್ಲಿ ನಮಗೆ 20ನೇ ಪದ ಅಂದರೆ ಎನ್ ಸಿಗುತ್ತೆ. A 20 ಕಂಡುಹಿಡಿಬೇಕು. ಅದೇ ಸೂತ್ರವನ್ನು ನಾವು ಬಳಸಬಹುದು. ಆವಾಗ ನಾವು ಈ ದತ್ತಾಂಶವನ್ನು ಈ ಸೂತ್ರದಲ್ಲಿ ಆದೇಶ ಮಾಡಿದಾಗ ನಮಗೆ ಕೊನೆಯ ಪದನೇ 158 ಸಿಗುತ್ತೆ. ಇಂತಹ ಪ್ರಶ್ನೆಗಳು ನಾವು ಎಕ್ಸಾಮಲ್ಲಿ 2 ಅಂಕದ ಪ್ರಶ್ನೆಗಳು ಭಾಳ ಸುಲಭವಾಗಿ ಕೇಳ್ತೇನೆ, ಟ್ವಿಸ್ಟ್ ಆಗಿ ಇರ್ತವೆ. ಈ ರೀತಿಯಾಗಿ ನೀವು ಸುಲಭವಾಗಿ ನೋಡಿಕೊಂಡಾಗ ಅಂಕಗಳಾಗಿ ನಿಮಗೆ ಸುಲಭ ಮಾರ್ಗದಲ್ಲಿ ಸಿಗ್ತವೆ. ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ನಿಮ್ಮ ಏನಾದರೂ ಗಣಿತದಲ್ಲಿ ಸಮಸ್ಯೆಗಳಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಪರಿಹಾರವನ್ನು ಕೊಡ್ತೇನೆ. ಧನ್ಯವಾದಗಳು.